If you find the one, you should never give her up. I think it's the way life changes when in love, yeah. I surround my soul with the positivity. That's why I don't.
ಎಲ್ಲರಿಗೂ ನೋಡಿ, ಇವತ್ತು ನಾವು ಕ್ರಿಸ್ಮಸ್ ಸೀಸನ್ ಅನ್ನ ಇನ್ನೊಂದು ತಿಂಡಿ ಕುಕ್ಕೀಸ್ ಅನ್ನು ಮಾಡಲಿಕ್ಕೆ ನಾವು ಇವತ್ತು ಸ್ಟಾರ್ಟ್ ಮಾಡಿದ್ದೇವೆ. ಹಾಗೆ ಕುಕ್ಕೀಸ್ ಅನ್ನು ಯಾವ ರೀತಿಯಲ್ಲಿ ಮಾಡುವಂಥದ್ದು ಮತ್ತೆ ಯಾವ ರೀತಿಯಲ್ಲಿ ಅದನ್ನು ಎಣ್ಣೆಯಲ್ಲಿ ಬಿಡುವಂಥದ್ದು ಎಂಬಂಥದ್ದು ನಾನು ಶಾರ್ಟ್ ಆಗಿ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಕುಕ್ಕೀಸ್ ಅನ್ನು ವಿತ್ ಎಗ್ ಕೂಡ ಮಾಡ್ಬೋದು, ವಿದೌಟ್ ಎಗ್ ಕೂಡ ಮಾಡ್ಬೋದು. ಆದರೆ ನಾವು ಒಳ್ಳೆ ಟೇಸ್ಟ್ ಬರೋದಕ್ಕೋಸ್ಕರ ವಿತ್ ಎಗ್ಗೆ ನಾವು ಮಾಡ್ತಾ ಇದ್ದೇವೆ. ಸೊ ನಾನು ಅದಕ್ಕೆ ಎರಡು ಮೊಟ್ಟೆಯನ್ನು ಇವಾಗ ತೆಗೆದುಕೊಳ್ತಾ ಇದ್ದೇನೆ ಕುಕ್ಕೀಸ್ ಮಾಡೋದು. ನಾನು ಸ್ವಲ್ಪ ಏಲಕ್ಕಿ ಹುಡಿಯನ್ನು ತೆಗೆದುಕೊಂಡಿದ್ದೇನೆ. ಜಾಯಿಕಾಯಿ ಅಂತ ಕೇಳಿರ್ಬೋದು ನೀವು, ಜಾಯಿಕಾಯಿಯ ಸ್ವಲ್ಪ ಹುಡಿಯನ್ನು ಕೂಡ ನಾನು ತೆಗೆದುಕೊಂಡಿದ್ದೇನೆ. ಟೇಸ್ಟನ್ನು ಬ್ಯಾಲೆನ್ಸ್ ಮಾಡುವಂಥದ್ದು ಉಪ್ಪು. ಸೊ ನಾನು ಸ್ವಲ್ಪ ಒಂದು ಕಾಲು ಚಮಚದಷ್ಟು ಉಪ್ಪನ್ನು ತೆಗೆದುಕೊಂಡಿದ್ದೇನೆ. ನಾನು ವೆನಿಲಾ ಎಸೆನ್ಸ್ ಸ್ವಲ್ಪ ಇದ್ರೆ ತೆಗೆದುಕೊಳ್ಳಿ, ಆಪ್ಷನಲ್ಲಿದ್ದು. ವೆನಿಲಾ ಎಸೆನ್ಸ್ ತೆಗೆದುಕೊಳ್ಬೇಕು, ಯಾಕಂತ ಹೇಳಿದ್ರೆ ಒಳ್ಳೆ ರೀತಿಯಲ್ಲಿ ನಿಮಗೆ ಪರಿಮಳ ಬರ್ತದೆ ಮತ್ತು ಒಳ್ಳೆ ಟೇಸ್ಟ್ ಕೂಡ ಬರ್ತದೆ. ಅದನ್ನು ಕೂಡ ನಾನು ಇದರ ಜೊತೆನೆ ಇವಾಗ ಸೇರಿಸ್ಕೊಳ್ತಾ ಇದ್ದೇನೆ. ಇಷ್ಟನ್ನು ಸೇರಿಸಿ ಇವಾಗ ಒಳ್ಳೆ ರೀತಿಯಲ್ಲಿ ಇದನ್ನು ಎಂತ ಮಾಡೋದು, ಈ ಥರ
ಬೀಟ್ ಮಾಡಬೇಕು.
ಬೀಟ್ ಮಾಡಬೇಕು. ನಮ್ಮ ಹತ್ರ ಬೀಟರ್ ಇಲ್ಲ, ಸೊ ನಮ್ಮದು ಸ್ಪೂನಲ್ಲೇ ಬೀಟ್ ಮಾಡ್ತಾ ಇದ್ದೇನೆ. ಮಾಡಿ ಆದಮೇಲೆ ಒಳ್ಳೆ ಮಿಕ್ಸ್ ಎಲ್ಲ ಆದಮೇಲೆ ಸೊ ನಾನು ಇವಾಗ ರುಚಿಗೆ ಎಷ್ಟು ಬೇಕು ಅಷ್ಟು ಸಕ್ಕರೆ ಹುಡಿಯನ್ನು ನಾನು ಸೇರಿಸ್ಕೊಳ್ತಾ ಇದ್ದೇನೆ. ಸಕ್ಕರೆ ಡೈರೆಕ್ಟ್ ಸಕ್ಕರೆ ಹಾಕೊಳ್ಳೋದು ಬೇಡ, ಸಕ್ಕರೆ ಹಾಕೊಳ್ಳಿದ್ರೆ ಅದು ಮಿಕ್ಸ್ ಆಗೋದಿಲ್ಲ. ಸೊ ಸಕ್ಕರೆ ಹುಡಿಯನ್ನೇ ಹಾಕ್ಕೊಳ್ಬೇಕು ಈ ಥರ. ನಾನೊಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹುಡಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಸೊ ಅದನ್ನು ಕೂಡ ಇದರ ಜೊತೆ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಕ್ಕರೆ ಹಾಕಿದರೆ ಇದರ ಜೊತೆ ಎಗ್ ಜೊತೆ ಅಷ್ಟೊಂದು ಒಳ್ಳೆ ರೀತಿಯಲ್ಲಿ ಅದು ಮಿಕ್ಸ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಸಕ್ಕರೆ ಹುಡಿ ಹಾಕಿದರೆ ಒಳ್ಳೆ ರೀತಿಯಲ್ಲಿ ಇದರ ಜೊತೆ ಮಿಕ್ಸ್ ಆಗಿರ್ತದೆ,
ಕರಗ್ತದೆ.
ಕರಗ್ತದೆ. ಹೌದು, ಕರಗಬೇಕಾದ್ರೆ ನೀವು ಸಕ್ಕರೆ ಹುಡಿಯನ್ನೇ ಮಿಕ್ಸಿಯಲ್ಲಿ ಒಳ್ಳೆ ರೀತಿಯಲ್ಲಿ ಹುಡಿ ಮಾಡಿ ಇಟ್ಟಂತಹ ಹುಡಿಯನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ನೋಡಿ ಇವಾಗ ಯಾವ ರೀತಿಯಲ್ಲಿ ಮಿಕ್ಸ್ ಆಯ್ತು ನೋಡಿ. ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ನಾನು ಬಿಳಿ ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಎರಡು ಟೇಬಲ್ ಸ್ಪೂನ್ನಷ್ಟು, ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ನಾನು ಕಪ್ಪು ಎಳ್ಳನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನಿಮಗೆ ಬೇಕಾದರೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಬೋದು.
ಎಳ್ಳು ನೀವು ಸೇರಿಸಿದ್ರೆ ಕುಕ್ಕೀಸಿಗೆ ಅದೊಂದು ಟೇಸ್ಟೇ ಬಹಳ ಒಳ್ಳೇದು ಬರ್ತದೆ. ಅದರಲ್ಲಿ ಒಳ್ಳೆ ರೀತಿಯಲ್ಲಿ ಪರಿಮಳ ಕೂಡ ಇರ್ತದೆ ಮತ್ತು ಒಳ್ಳೆ ಟೇಸ್ಟ್ ಕೂಡ ಇರ್ತದೆ. ದೊಡ್ಡ ಕಪ್ಪಿನಲ್ಲಿ ನಾನು ಎರಡೂವರೆಯಿಂದ ಮೂರು ಕಪ್ಪಿನಷ್ಟು ಮೈದಾ ಹಿಟ್ಟನ್ನು ತೆಗೆದುಕೊಳ್ತಾ ಇದ್ದೇನೆ ಅಂದಾಜು. ಇವಾಗ ಒಳ್ಳೆ ರೀತಿಯಲ್ಲಿ ಎಲ್ಲದಕ್ಕೆ ಒಮ್ಮೆ ಮಿಕ್ಸ್ ಆಯಿತು. ಇವಾಗ ಇದರದ್ದು ಸ್ಪೆಷಾಲಿಟಿ ಏನಂತ ಹೇಳಿದರೆ, ಇನ್ನು ನಾವು ಇದನ್ನು ಹದ ಹಿಟ್ಟನ್ನು ಹದ ಮಾಡಲಿಕ್ಕೆ ನಾವು ತೆಂಗಿನಕಾಯಿಯ ಹಾಲನ್ನು ತೆಗೆದುಕೊಳ್ಬೇಕು. ಇದಕ್ಕೆ ನೀರನ್ನು ಹಾಕಲಿಕ್ಕಿಲ್ಲ. ನೋಡಿ, ನಾನು ತೆಂಗಿನಕಾಯಿ ಹಾಲನ್ನು ಒಂದಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಅದರಲ್ಲಿ ಎಷ್ಟು ಬೇಕು ಅಷ್ಟು, ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಷ್ಟನ್ನು ಆ ರೀತಿಯಲ್ಲಿ ನೀವು ಹಾಲನ್ನು ಸೇರಿಸ್ಕೊಳ್ತಾ ಹದ ಮಾಡ್ತಾ ಹೋದರೆ ಆಯಿತು. ಈ ಥರ ಇದರದ್ದು ಕನ್ಸಿಸ್ಟೆನ್ಸಿ ಹೇಗೆ ಬರಬೇಕಂತ ಹೇಳಿದ್ರೆ, ಆ ಕಡೆ ನೀರು ದೋಸೆದು ಹಿಟ್ಟಿರ್ತದಲ್ಲ ಅಷ್ಟು ತೆಳು ಕೂಡ ಅಲ್ಲ, ಈ ಕಡೆ ನೀವು ದೋಸೆ ಮಾಡ್ತೀರಲ್ವ ಅಷ್ಟು ದಪ್ಪ ಕೂಡ ಅಲ್ಲ. ನೋಡಿ, ಹಿಟ್ಟು ಒಳ್ಳೆ ರೀತಿಯಲ್ಲಿ ಹದ ಆಗಿದೆ. ಇದರ ಕನ್ಸಿಸ್ಟೆನ್ಸಿ ಅಂದರೆ ಹೇಗೆ ನಿಮಗೆ ಹೇಗೆ ನೋಡುದು ಅಂತ ಹೇಳಿದರೆ, ನೋಡಿ ಸ್ಪೂನಲ್ಲಿ ಈ ಥರ ಬರಬೇಕು. ನೋಡಿ, ಟ್ರಾನ್ಸ್ಪರೆಂಟ್ ಆಗಿರಬೇಕು.
ನಾವಿವತ್ತು ನಾನ್ ಸ್ಟಿಕ್ ಮೋಲ್ಡನ್ನು ಯೂಸ್ ಮಾಡ್ತಾ ಇದ್ದೀವಿ. ಹಾಗೆಯೇ ನಿಮಗೆ ಬೇಕಾದರೆ ಕಬ್ಬಿಣದ್ದು ಸಹ ಮೋಲ್ಡನ್ನು ಯೂಸ್ ಮಾಡ್ಬೋದು. ನಾನ್ ಸ್ಟಿಕ್ಕಲ್ಲಿ ನೋಡಿ ಈಸಿಯಾಗಿ ಬಿಡ್ತದೆ. ಹಾಗೆಯೇ ನಾವು ಒಮ್ಮೆ ಈ ಹಿಟ್ಟಿಗೆ ಏನು ನಾವು ಮುಳುಗಿಸ್ಕಿಂತ ಮುಂಚೆ ಈ ಮೋಲ್ಡನ್ನು ನಾವು ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಬಿಸಿ ಮಾಡಲಿಕ್ಕೆ ಇಡಬೇಕು. ಅದು ಬಿಸಿ ಇರಬೇಕು, ಆಗ ಮಾತ್ರ ಅದು ಬಿಡ್ತದೆ ಹಿಟ್ಟು, ಇಲ್ಲದಿದ್ದರೆ ಅಂಟಿಕೊಳ್ತದೆ. ನೋಡಿ, ಈ ರೀತಿ ಒಮ್ಮೆ ತೆಗೆದಾದ ನಂತರ ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಇಡಬೇಕು ಅದನ್ನು. ನಂತರ ನಾವು ಹಿಟ್ಟಿಗೆ ಮುಳುಗಿಸಿ ನಾವು ಎಣ್ಣೆಯಲ್ಲಿ ಬಿಡುವಂಥದ್ದು. ನೋಡಿ, ಇವಾಗ ಬಿಸಿಯಾಗಿದೆ. ಇವಾಗ ಬಿಸಿಯಾದ ನಂತರ ನಾವು
ಒಂದು ಐದು ಸೆಕೆಂಡ್ ಆದರೂ ಇದು ಎಣ್ಣೆಯಲ್ಲಿ ಮುಳುಗಿಸಿ ಇಡಬೇಕು.
ಮುಳುಗಿಸಿ ಇಡಬೇಕು.
ಐದು ಸೆಕೆಂಡ್ ನಂತರ ಸೆವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಮುಳುಗಿಸಬೇಕು. ಇಷ್ಟು ಫುಲ್ ಡಿಪ್ ಮಾಡಬಾರ್ದು.
ಫುಲ್ ಡಿಪ್ ಮಾಡಬಾರ್ದು.
ನಂತರ ಇದನ್ನು ಹೀಗೆ ತಂದು
ಒಂದೆರಡು ನಿಮಿಷ ನೋಡಿ ಈ ರೀತಿ ಅಲ್ಲಿ ಇಡಬೇಕು.
ಇಪ್ಪತ್ತು ಸೆಕೆಂಡ್ ಇಟ್ಟರೆ ಸಾಕಾಗ್ತದೆ.
ಅದರಷ್ಟಕ್ಕೆ ನೋಡಿ ಅದು ಬಿಡ್ತದೆ. ಅಷ್ಟೊಂದು ಫೋರ್ಸಲ್ಲಿ ಹಾಕ್ಬೇಕಂತಿಲ್ಲ ನೋಡಿ, ಅದರಷ್ಟಕ್ಕೆ ಬಿಡ್ತದೆ.
ಈ ರೀತಿ ಶೇಪ್ ಬರ್ತದೆ. ನಿಮಗೆ ಕಬ್ಬಿನದ್ದು ಸಹ ನಮ್ಮ ಹತ್ರ ಉಂಟು, ಆದರೆ ನಾವು ಇವತ್ತು ಯೂಸ್ ಮಾಡಲಿಲ್ಲ ಅದನ್ನು. ನೋಡಿ, ಇದರಲ್ಲಿ ಸಹ ಒಳ್ಳೇದು ಬರ್ತದೆ. ಇದು ಸ್ವಲ್ಪ ತೆಳು ಡಿಸೈನ್ ಇದರದ್ದು, ಅದರ ಡಿಸೈನ್ ಸ್ವಲ್ಪ ದಪ್ಪ. ಒಂದು ಹಿಟ್ಟನ್ನು ನಾವಲ್ಲಿ ಬಿಡುವಾಗ ಎಣ್ಣೆಯಲ್ಲಿ ಇನ್ನೊಂದು ಇಲ್ಲಿ ರೆಡಿ ಆಗ್ತದೆ ನೋಡಿ. ಈಸಿ ಅಲ್ವಾ ಕುಕ್ಕೀಸ್ ಅಂತೂ ಈಸಿ. ನಮಗೆ ಕ್ರಿಸ್ಮಸ್ಸಿಗೆ ಅಂತ ಹೇಳಿ ಅಲ್ಲ, ಈಗಿನ ಮಕ್ಕಳಿಗೆ ಸಹ ನಾವು ಸ್ನ್ಯಾಕ್ಸ್ ಥರ ಎಲ್ಲ ಮಾಡ್ಕೊಳ್ಬೋದು, ಇದನ್ನು ಮಾಡಿಡ್ಬೋದು. ನೋಡಿ ಎಷ್ಟೊಂದು ಇದು ಕ್ರಿಸ್ಪಿಯಾಗಿ ಸಹ ಇರ್ತದೆ, ಕರುಮ್ ಕುರುಮ್ ಅಂತೇಳಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಕರುಮ್ ಕುರುಮ್ ಅಂತ ಹೇಳುವಂತ ನಮ್ಮ ಕುಕ್ಕೀಸ್ ರೆಡಿ ಆಗಿದೆ. ಸೊ ಇವಾಗ ಇದನ್ನು ನಾವು ಟೇಸ್ಟ್ ಮಾಡುವ, ಯಾವ ರೀತಿ ಆಗಿದೆ ಅಂತ ಹೇಳಿ ನಿಮಗೆ ಟೇಸ್ಟ್ ಮಾಡಿ ಹೇಳ್ತೀವಿ. ಓಕೆ, ಬಿಸಿ ಬಿಸಿಯಾಗಿ ಉಂಟು, ಯಾವ ರೀತಿ ಬಂದಿದೆ ನೋಡಿ. ನೋಡಿ, ಕರುಮ್ ಕುರುಮ್ ತಿಂಡಿ. ಹ್ಮ್ ಉಪ್ಪು ಸಕ್ಕರೆ ಎಲ್ಲ ಕರೆಕ್ಟಾಗಿ ಆಗಿದೆ. ಶಬ್ದ ನೋಡಿ ಅಂತೆ ಅಲ್ಲ,
ಸೂಪರ್ ಆಗಿದೆ.
ಸೂಪರ್ ಆಗಿದೆ. Thank you. Glencys Vlogs channel ಇದು ಹೆಸರು ಎಂತ ಇದೆ ನೋಡಿ, ಅದರ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಿಮಗೆ ನಾವು ಹಾಕುವಂಥ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ರೆಸಿಪಿ ಬ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ friends. So thank you so much for watching.
Bye bye.